ಜಗಜ್ಯೋತಿ ವಿಶ್ವಗುರು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಣ್ಣ ಬಸವಣ್ಣನವರು Anubhava mantapa ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಇತಿಹಾಸ. ಆ ಇತಿಹಾಸ ಇವತ್ತಿನ ದಿವಸ ಇಡೀ ಜಗತ್ತಿಗೆ ಬೇಕಾಗಿದೆ. ಅಂತಹ ಒಂದು ಇತಿಹಾಸವನ್ನು ಶ್ರೀ ಶರಣರಾದ ಮೈಸೂರಿನಿಂದ ಬಂದಿರತಕ್ಕಂಥ ಶಂಕರ್ ದೇವನೂರವರು ಮತ್ತು ಅವರ ದಂಪತಿಗಳು ಬಂದಿದ್ದಾರಲ್ಲ, ಇವತ್ತು ನಮ್ಮ ಈ Basava Kalyanada ಅರಿವಿನ ಮನೆಗೆ ನನಗೆ ಜೀವನದಲ್ಲಿ ಇಂಥ ಒಂದು ಸಂತೋಷ ಸಿಕ್ಕಿದೆ. ಅವರು 20 ವರ್ಷಗಳ ಹಿಂದೆ ಅವಾಗ ಬಸವ ಉತ್ಸವ ಕಾರ್ಯಕ್ರಮ ನಡೀತಾ ಇತ್ತು ಸರ್ಕಾರ ಕಡೆಯಿಂದ. ಆ ಸಂದರ್ಭದಲ್ಲಿ ರಂಜಾನ್ ದರ್ಗಾ ಅಣ್ಣವರು ಮತ್ತು ಶಂಕರ್ ದೇವನೂರು ಅಣ್ಣವರು ಮಾತು ಕೇಳಿನಿ. ಆ ವಚನಗಳು ಅವತ್ತಿನ ದಿವಸ ಅವರು ಹೃದಯದಿಂದ ಏನು ಈ ಪರಿಪೂರ್ಣ ವಚನಗಳ ಸಾರಾಂಶ ಅವ್ರ ಒಳಗಡೆ ಒಂಥರ ರೋಮಾಂಚನ ಆದ ಬಳಿಕ ಸಮಾಜಕ್ಕೆ ಹೇಳ್ತಾ ಇದ್ರಲ್ಲ, ಅದು ವಿಚಾರಗಳು ನಮ್ಮ ಮನಸ್ಸಿನಾಗೆ ಮುಟ್ಟಿತ್ತು 20 ವರ್ಷಗಳ ಹಿಂದೆ. ಇವಾಗ Anubhava mantapದಲ್ಲಿ 2 ದಿವಸ ಕಾರ್ಯಕ್ರಮ ಇದ್ದಾಗ ತಾವು ಬಂದಿದ್ರಿ. ನಮ್ಮ ಈ ಒಂದು ಮನೆಗೆ ಬಂದಿದ್ದಕ್ಕಾಗಿ ನಿಮ್ಮಿಬ್ಬರಿಗೆ, ದಂಪತಿಗಳಿಬ್ಬರಿಗೂ ಕೋಟಿ ಕೋಟಿ ಶರಣು ಶರಣಾರ್ಥಿಗಳನ್ನು ಹೇಳ್ತೇನೆ. ಅಷ್ಟೇ, ನಾನೇನು ಹೇಳೋದಿಲ್ಲ. ನಿಮ್ಮದು ಸೇವೆ, ನಿಮ್ಮಂಥವ್ರ ಸೇವೆ ನಿಜಕ್ಕೂ ಇವತ್ತು ಲಕ್ಷ ಲಕ್ಷಗಟ್ಟಲೆ ಜನವನ್ನ ಸ್ವಲ್ಪ ಮಾಡ್ತಕ್ಕಂಥ ಶಕ್ತಿ, ಆ ನಿಮ್ಮದು ಭಾವ, ನಿಮ್ಮದು ಅದು ಕನ್ನಡದಲ್ಲಿರ್ತಕ್ಕಂಥ ವಚನಗಳನ್ನು ಬಿಲ್ಕುಲ್ ಸಾಮಾನ್ಯ ವ್ಯಕ್ತಿಗಳಿಗೂ ಕೂಡ ಅರ್ಥವಾಗುವಂತೆ ಏನು ಹೇಳ್ತಾ ಇದ್ರಲ್ಲ, ಅದು ನನಗೆ ಬಹಳ ಖುಷಿಯಾಗಿದೆ. ನಿಮ್ಮ ಸೇವೆ ಇನ್ನೂ ಹೆಚ್ಚಿಗಾಗಲಿ. ಆದ್ದರಿಂದ ನಿಮ್ಮದೇ ಏನೋ ನಾವು ವಿಚಾರಗಳು ಕೇಳಬೇಕಾಗಿದೆ. ಇಷ್ಟು ಹೇಳಿ ನಾನು ಇನ್ನೊಂದು ಒಂದು ಬಸವಣ್ಣನ ವಚನ ಹೇಳ್ತೀನಿ ತಾವು ಇಲ್ಲಿ ಬಂದಿದ್ದಕ್ಕಾಗಿ. ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರಿ ಈ ಲೋಕದ ಮನುಜರು. ನಂಬಿ ಕರೆದರೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರಿದೇ ಕರೆವವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ. ನಾನು ಇದೇ ವಚನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ನೀವು ಮೈಸೂರದಾಗಿದ್ದಾಗ ನಾನು ಫೋನ್ ಮಾಡಿದ್ದೀನಿ, ಚಂದ್ರಪ್ಪ ಅವರೇ ಬರ್ತೀನಿ, Basava Kalyanಕ್ಕೆ ಬರ್ತಾ ಇದ್ದೀನಿ, 6 7 2 ದಿವಸ ಕಾರ್ಯಕ್ರಮ ಇದೆ 7ನೇ ತಾರೀಕಿಗೆ ಅಂತ ಹೇಳಿರಿ. ಆಗ ನೀವು ಅಂದ್ರಿ. ಇಷ್ಟೇ ಈ ವಚನ ಸಾರಾಂಶ ಏನು ಹೇಳ್ಕೊಡ್ತಂದ್ರೆ ಬಸವಣ್ಣವ್ರದ್ದು ನಂಬಿಕೆ ವಿಶ್ವಾಸ ಏನಿದೆಯಲ್ಲ ರೀ, ಅದೇ ಸಾಕ್ಷಾತ್ ದೇವರ ದೇವರ ಮಿಲನ. ದೇವರು ಬೇರೆ ಮನುಷ್ಯ ಬೇರೆ ಅಂತ ಮಾಡಿಟ್ಟಿದ್ರಲ್ಲ, ಅದೆಲ್ಲ ಬಸವಾದಿ ಶರಣ ತತ್ವದಾಗ ಇಲ್ಲ. ನಂಬಿ ಕರೆದರೆ ಓ ಎಂದನೇ ಶಿವನು ಅಂದ್ರೆ ನಾವು ಈಗ ಬಂದ್ರಲ್ಲ, ಇದೇ ಆ ವಚನಕ್ಕೆ ಆಧಾರ ಆಯ್ತು. ಇನ್ನೊಂದು ವಚನ ಹೇಳಿ ಮುಗಿಸ್ತೀನಿ. ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರನ ಉದಯ ನೈದಿಲಿಗೇ ಜೀವಾಳ, ಈ ಕೂಪರ ಠಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ನಮ್ಮ ಕೂಡಲ ಸಂಗನ ಶರಣರು ಬರುವೆಮಗೆ ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ. ಈ ಎರಡೇ ಎರಡು ವಚನಗಳು ಏನಿವೆ ಇವತ್ತಿನ ದಿನ ಇವೇ ಬೇಕಾಗಿ ಇಂಥ ವಿಚಾರಗಳು ಮನಸ್ಸುಗಳನ್ನು ಕಲಿಸುವ ಸಲುವಾಗಿದೆ ಅಂತ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ನಿಮ್ಮ ಎಲ್ಲ ಪರಿವಾರದವರಿಗೆ ಎಲ್ಲರಿಗೂ ನಮ್ಮ ಗುಂಗೆ ಪರಿವಾರದಿಂದ ಕೋಟಿ ಕೋಟಿ ಶರಣುಗಳನ್ನು ಸಲ್ಲಿಸುತ್ತಾ ಏನು
ಅಪ್ಪವ್ರದೊಂದು ಅನಿಸಿಕೆ, ಅದು ವಚನ.
ಅದೇ ತಮ್ಮ ಅದು ಒಂದು ವಚನ ಇದೆ, ನಾನು ನೆನಪಿಟ್ಟಿಲ್ಲ.
ಯಾವುದು?
ಅದು ಚೇಳಿಂಗೆ ಈ ಬಾಳೆ ಗಿಡ ಒಂದೇ ಸಲ ಅದು
ಹಾ. ಹಾ.
ಬಾಳೆ ಫಲವಿಸುತ್ತೆ ಕಡೆ
ಫಲ ಕೊಡ್ತಂತ,
ಹಾ.
ನೋಡ.
ಚೇಳು ಅದು ಒಂದೇ ಸಲ ಫಲ ಕೊಡ್ತಂತ.
ಹಾ.
ಅದು ಹೆಂಗ್ ಹುಡುಕಿ ತೆಗೆದ್ರಪ್ಪ, ಇವೆಲ್ಲ ನಮ್ಗೆ ಗೊತ್ತಿಲ್ಲ.
ಹಾ.
ಅವು ನಾವೇನ್ ನೋಡಕ್ ಹೋಗ್ತೇವ್ರಿ ಹೇಳ್ರಿ.
ಹಾ.
ಹೌದು.
ಆ ಬಾಳೆ ಗಿಡ ಎಲ್ಲ ತೆಗಿತಾರ ನೋಡ್ತೀನಿ ಅದೆಲ್ಲ, ಮತ್ತೊಂದು ಅದ್ರದ್ದು ಅವೇ ಮೊಳಕೆನೇ ಹಚ್ತಾರ, ಬೀಜನೇ ಇರಲ್ಲ, ಏನೇ ಇರಲ್ಲ.
ಚೇಳಿನಲ್ಲಿ. ಹ್ಮ್.
ಅದು ಒಂದು ವಚನ ತಾವು ಹೇಳಿದ್ರ.
ಯಾವ ಹಿಂದೆ ಹೇಳಿದ್ದದನ್ನ ನಾನು?
ಅಲ್ಲಿ ನೀವು ಅವಾಗ ಬಸವೋತ್ಸವದಾಗ ಹೇಳಿರಿ.
20 ವರ್ಷದ ಹಿಂದೆ.
ಬಾಳೆ ಫಲ ಅದೇ ಕೊನೆ,
ಹಾ ಹಾ. ಹ್ಮ್.
ಹ್ಮ್.
ಒಂದ್ಸಲ ಫಲ ಕೊಡ್ತಂದ್ರೆ ಅದು ಮತ್ತೊಂದ್ಸಲ ಕೊಡೋದಂತ.
ಹಾ.
ಚೇಳು ಅಂದ್ರೆ ಇದು ಚೇಳು ಇರ್ತದ ಕಚ್ಚೋದು, ಅದು ಮಕ್ಕಳು ಒಂದ್ಸಲ ಇದು ಆಯ್ತಂದ್ರೆ ಮತ್ತೆ ಪುನಃ ಅದು ಸತ್ತು ಹೋಗ್ಬಿಡ್ತಂತದು.
ಹೌದೌದು. ಹ್ಮ್.
ಹಂಗ ಪ್ರಕೃತಿದಾಗ ಹಂಗೆ ಅದು ಇಲ್ಲಲ್ಲ, ಅದು ಬಸವಣ್ಣನವ್ರು ಅಂತ ಎಷ್ಟು ಡೀಪ್ ವಿಚಾರ ಹಾಕಿರ್ಬೇಕು ಅಂತ ಅದು ನಿಮ್ಗೆ ನೆನಪಿದ್ದರೆ ಹೇಳಿ, ಮತ್ತೆ ಎರಡು ಮಾತಾಡಿ.
ಹೌದು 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 ಹೌದು. ಹಾ, ಹೇಳೋದು ಬಸವಣ್ಣನವರು ಮನುಷ್ಯನ ಸಾರ್ಥಕ್ಯದ ಬಗ್ಗೆ ಮಾತಾಡ್ತಾರೆ. ಅವರ ವಚನ ಹೀಗಿದೆ: ಚೇಳಿಂಗೆ ಬಸುರಾಯಿತ್ತೆ ಕಡೆ ನೋಡ, ಬಾಳೆ ಫಲಬಿಸಿತ್ತೆ ಕಡೆ ನೋಡ, ರಣರಂಗದಲ್ಲಿ ಕಾದಾಡುವ ಹೋಲೆಕಾರಂಗೆ ಓ ಸರಿಸಿತ್ತು ಕಡೆ, ಮಾಡುವ ಭಕ್ತಂಗೆ ಮನಹೀನವಾದಡೆ ಅದೇ ಕಡೆ ಕೂಡಲ ಸಂಗಮದೇವ.
ಇದು ನೋಡ್ರಿ ಎಂತ ಮಾತದು.
ಇದು ನಾನು Basava Kalyan ದಲ್ಲಿ ರಂಜಾನ್ ದರ್ಗಾ ಅಣ್ಣವರ ಕಾರ ಸಾನ್ನಿಧ್ಯ ಇದರಲ್ಲಿ ಹೇಳಿದ ವಚನ ಇದು, ಹೌದಲ್ಲ?
ಹೌದೌದು, ಅದು ನನ್ಗೆ ಇನ್ನೂ ನೆನಪದ.
ಸಮೀರ್ ಶುಕ್ಲಾ ಅಂತ ಇನ್ನೂ ನೆನಪಿದೆ. ಆ DC ಇದ್ರು ಅನ್ಸುತ್ತೆ ಆವಾಗ. ನನ್ನನ್ನು ಕರೆಸಿದಾಗ
ಬಸವರಾಜ್ ಏನಾದ್ರು DC ಸಾಬ್ರು ಇದ್ರಲ್ಲ, ಅವೆಲ್ಲ ರೋಡ್ ಅಡ್ಡಾಗಿಲ್ ಮಾಡೋರು.
ಗೊತ್ತಾಗ್ತಾ ಇಲ್ಲ.
ಹರ್ಷ ಗುಪ್ತಾ, ಹರ್ಷ ಗುಪ್ತಾ ಅವರಿದ್ರು ಅವಾಗ.
ಹಾ, ಹೌದು ಹೌದು ಹೌದು. ಸುಮಾರು.
ಹಿಂದಿನ ಮಹಾದೇವಪ್ಪ ಅವರು ಬಂದಿರು ಮತ್ತೊಬ್ಬರು, ಅದು ಎಲ್ಲ ಕೊಟ್ಟರು ಅವ್ರು ನಮ್ಗೆ.
ಹಾ ಹಾ ಹಾ, ಸರಿ.
ಅದು ಬಸವೋತ್ಸವದಲ್ಲೇ ಕೊಟ್ಟರು ನೋಡ್ರಿ.
ಅಂದ್ರೆ
ಹ್ಮ್.
ಹಾ.
ನಾರ್ಮನ್ ಕಸಿನ್ಸ್ ಅನ್ನುವಂಥ ಗ್ರೀಕ್ ಚಿಂತಕ ಆಲ್ ಅಬೌಟ್ ಡೆತ್ ಎನ್ನುವಂಥ ಪುಸ್ತಕದಲ್ಲಿ ಒಂದು ಮಾತನ್ನು ಹೇಳ್ತಾನೆ. Death is not a greatest loss in our life. The greatest loss is what dies inside us while we live ಅಂತ. ಅಂದ್ರೆ ಸಾವು ಅಂತಕ್ಕಂಥದ್ದು ನಮ್ಮ ಜೀವನದ ದೊಡ್ಡ ದುರಂತ ಅಲ್ಲ.
ಹಾ, ಇಲ್ಲ.
ನಾವು ಬದುಕಿರುವಾಗ ನಮ್ಮ ಅಂತರಂಗದ ಮೌಲ್ಯಗಳನ್ನ ಕಳ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಸಾವು.
ವಾ ವಾ.
ಆದರೆ ಇಲ್ಲಿ ಬಸವಣ್ಣನವರು ಹೇಳ್ತಾರೆ, ಮೌಲ್ಯಗಳನ್ನು ಕಳ್ಕೊಳ್ಳೋದಲ್ಲಪ್ಪ, ನೀನು ಅಪ್ರಬುದ್ಧನಾಗಿ ಬದುಕೋದು ಕೂಡ, ಮನಸ್ಸಿನಲ್ಲಿ ಬದುಕೋದಿದೆಯಲ್ಲ ಅಪ್ರಬುದ್ಧವಾಗಿ, ಅದು ಸಾವು ಅಂತ ಈ ವಚನವನ್ನು ಹೇಳ್ತಾರೆ. ಆ ವಚನ ಹೀಗಿದೆ: ಚೇಳಿಂಗೆ ಬಸುರಾಯಿತ್ತ ಕಡೆ ನೋಡ, ಬಾಳೆ ಫಲವಿಸಿತ್ತೆ ಕಡೆ ನೋಡ, ರಣರಂಗದಲ್ಲಿ ಕಾದಾಡುವ ಓಲೆಕಾರಂಗೆ ಓ ಸರಿಸಿತ್ತೆ ಕಡೆ.